ದೈವ ಭಕ್ತಿ ಬೇರೆ ಅಲ್ಲ, ದೇಶಭಕ್ತಿ ಬೇರೆ ಅಲ್ಲ ಎಂಬುದಕ್ಕೆ ಇವತ್ತು ನರೇಂದ್ರ ಮೋದಿಜಿಯವರು ಪ್ರತ್ಯಕ್ಷ ಸಾಕ್ಷಿ ಚೇತನವಾಗಿದ್ದಾರೆ. ನೋಡಿ, ಎಲ್ಲರಿಗೂ ನಮಸ್ಕಾರ ಅಂತ ಹೇಳುವುದು ಒಂದು ಫಾರ್ಮ್ಯಾಲಿಟೀಸ್, ವಾಡಿಕೆ ಅಲ್ಲವೇ? ಆಗ ಎಲ್ಲಿರುತ್ತೆ ಕೈ? ಇಲ್ಲಿರುತ್ತೆ, ಹೃದಯದ ಮೇಲೆ. ದೇವರಿಗೆ ಕೈ ಮುಗಿಯುವಾಗವೂ ಅಷ್ಟೇ, ಇಲ್ಲೂ ಅಷ್ಟೇ. ಹೃದಯವೇ ದೇಗುಲ, ಆತ್ಮ ದೇಗುಲ, ದೇಹವೇ ದೇವಾಲಯ ಅಲ್ಲವೇ? ದೇಹಬುದ್ಧಿ, ಜೀವಬುದ್ಧಿ, ಆತ್ಮಬುದ್ಧಿ ಎಂದರೇನು ಹೇಳುತ್ತೇನೆ ಕೇಳಿ. ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚದಿಂದ ವಾಚನ ಮಾಡ್ತಾ ಇದ್ದೇನೆ. ಮನುಷ್ಯನ ಜೀವಾತ್ಮವು ದೈನಂದಿನ ಕರ್ಮಚಕ್ರಗಳ ಗೊಂದಲಗಳಿಂದ ವಿರಮಿಸಲು ತನಗೆ ಪರಮಾಪ್ತವಾದ ಪರಮಾತ್ಮನನ್ನು ಅರಸುತ್ತದೆ. ಇದು ಅಂತರಂಗಿಕವಾದ ಜ್ಞಾನ, ಆಂತರಿಕ ಜ್ಞಾನ. ನಿಮ್ಮೊಳಗೆ ಒಬ್ಬ ತಪ್ಪು ಒಪ್ಪುಗಳನ್ನು ತಿಳಿಸುವವನಿದ್ದಾನೆ, ಅವನೇ ಆತ್ಮ. ಅದು ಜೀವದೊಂದಿಗೆ ಸಂಬಂಧವನ್ನು ಹೊಂದಿರುತ್ತದೆ, ದೇಹದೊಂದಿಗೆ ಹೊಂದಿರುತ್ತದೆ. ಅಂತೆಯೇ ಧ್ಯಾನಯೋಗದ ತುರಿಯಾವಸ್ಥೆಯಲ್ಲಿ ಅವನಿಗೆ ಅಲೌಕಿಕ ಅನುಭವಗಳಾಗುತ್ತವೆ. ಆ ಅಲೌಕಿಕ ಅವ್ಯಕ್ತ ಶಕ್ತಿಯನ್ನು ಅತೀಂದ್ರಿಯ ಜ್ಞಾನ, ಪರಮಾನಸ ಶಕ್ತಿ ಎನ್ನುತ್ತಾರೆ. ಮನುಷ್ಯನ ಬುದ್ಧಿವಂತಿಕೆ ಸದ್ಬುದ್ಧಿ ಸ್ಥಿತಿಯಲ್ಲಿದ್ದಾಗ ದೇಹಬುದ್ಧಿ, ಜೀವಬುದ್ಧಿ, ಆತ್ಮಬುದ್ಧಿ ಎಂಬ ಮೂರು ಸ್ತರಗಳಲ್ಲಿ ಕ್ರಿಯಾಶೀಲವಾಗುತ್ತದೆ. ಯಾವಾಗ ಮನುಷ್ಯನ ಬುದ್ಧಿ ಸದ್ಬುದ್ಧಿಯಾಗಿರಬೇಕು, ಆಗ ಅವನಿಗೆ ಅದು ಅನುಭವಕ್ಕೆ ಬರ್ತದೆ. ಹಾಗೆ ಸದ್ಬುದ್ಧಿ ಸ್ವಭಾವಗಳು ತನಗೆ ಕಾಣುವುದಿಲ್ಲವೆಂದರೆ ಅವನು ಅಂತಃಸತ್ವವಿಲ್ಲದ ಅರ್ಥಹೀನ ಜೀವ ಜಂತುವೇ ಸರಿ. ಕೂಡಲೇ ಅವನು ಎಚ್ಚೆತ್ತುಕೊಳ್ಳದಿದ್ದರೆ ಅತಿ ಬುದ್ಧಿವಂತಿಕೆಯ ಮೂರ್ಖತನವಾಗಿ ದೇಹ ದೆವ್ವದ ಕಾರ್ಯಾಗಾರವಾಗಿ ಬಿಡುತ್ತದೆ. ದೇವಾಲಯ ಆಗುವುದಿಲ್ಲ, ಹೃದಯ ಗರ್ಭಾಲಯ ಆಗುವುದಿಲ್ಲ, ದೆವ್ವದ ಕಾರ್ಯಾಗಾರವಾಗಿ ಬಿಡುತ್ತದೆ. ಮನೋಬುದ್ಧಿಗಳ ಹಿಡಿತಕ್ಕಾಗಿ ಜೀವಕ್ಕೆ ಪರಮಾಪ್ತವಾದ ಜ್ಞಾನವೊಂದಿರಬೇಕು ಅಲ್ಲವೇ? ಅದು ಅಸ್ಖಲಿತವಾದ ಆತ್ಮನ ದೈವಜ್ಞಾನವಲ್ಲದೆ ಬೇರೇನೂ ಅಲ್ಲ. ಒಂದು ಶ್ಲೋಕ ಇದೆ ಸಂಸ್ಕೃತದಲ್ಲಿ, ದೇಹ ಬುದ್ಧ್ಯಾತು ದಾಸೋಸ್ಮಿ ಜೀವ ಬುದ್ಧಿಯ ತ್ವದಂಶಕಃ ಆತ್ಮಬುದ್ಧಿಯ ತ್ವಮೇವಾಹ ಮಿತಿ ನಿಶ್ಚಿತಾಮತಿ. ಅಂದರೆ, ಓ ದೇವ, ದೇಹ ಬುದ್ಧಿ ಇರುವಾಗ ನಾನು ನಿನ್ನ ದಾಸ, ಜೀವ ಬುದ್ಧಿ ಇರುವಾಗ ನಾನು ನಿನ್ನ ಅಂಶ, ಆತ್ಮಬುದ್ಧಿ ಇರುವಾಗ ನಾನೇ ನೀನು, ನೀನೇ ನಾನು. ಅಂದರೆ ನೀನೇ ನಾನೆಂಬ ದೃಢ ನಂಬಿಕೆಯಾಗಿದೆ ಆತ್ಮಬುದ್ಧಿ ಇರುವಾಗ. ಹಾಗೇನಿಲ್ಲ, ಬುದ್ಧಿ ಎಂಬುದು ಬುದ್ಧಿ ಅಷ್ಟೇ. ಅಂದರೆ ಮನುಷ್ಯ ಅಪಾಯಕರ ವಲಯದಲ್ಲಿರುತ್ತಾನೆ. Is in the dangerous zone ಅಂತ ಮನುಷ್ಯ. ಅವನೇನೂ ಆಗ್ಬಿಡ್ಬೋದು. ನೋಡ್ತಾ ಇದ್ದೀವಿ ಟಿವಿಯಲ್ಲಿ ಏನೇನು ನಡೀತಾ ಇದೆ. ಅದು ಅಹಂಕಾರದ ಅಂಧಕಾರದ ಮಾರ್ಗವೆಂಬ ಅರಿವೂ ಇರುವುದಿಲ್ಲ. ತ್ರಿಗುಣಗಳಲ್ಲಿ ಅವುಗಳಿಗೆ ಮೂಲ ಅಹಂಕಾರ. ಹಿರಿಯರ ಜೀವನಾನುಭವ, ಸಂತ ಮಹಾಮಹಿಮರ ದೈವಾನುಭವ, ಅವರ ಮುಂದೆ ನಾನೆಷ್ಟರವನು ಎಂಬ ವಿನೀತ ಭಾವದಲ್ಲಿದೆ ವ್ಯಕ್ತಿತ್ವದ ಅಪೂರ್ವ ಕಳೆ. ಅಲ್ಲಿದೆ ದೇಹ ಬುದ್ಧಿಯಿಂದಾದ ಹೊರತಾದ ಜೀವಬುದ್ಧಿಯ ಜೀವಧರ್ಮ ಹಾಗೂ ಪರತತ್ವ ಅರಿಯುವ ಪರಮೋಚ್ಚವಾದ ಆತ್ಮಬುದ್ಧಿ. ಅದೇ ಒಳ ಹೊರಗಿನ ಒಳಿತು ಕೆಡುಕುಗಳನ್ನು ನಿತ್ಯ ನಿರಂತರ ಪರಾಮರ್ಶಿಸುತ್ತದೆ. ಇನ್ನೊಮ್ಮೆ ಹೇಳ್ತೇನೆ, ಓ ದೇಹ, ನನ್ನ ದೇಹ, ಓ ದೇವರೇ, ದೇಹ ಬುದ್ಧಿ ಇರುವಾಗ ನಾನು ನಿನ್ನ ದಾಸ, ಓ ದೇವರೇ, ದೇಹ ಬುದ್ಧಿ ಇರುವಾಗ ನಾನು ನಿನ್ನ ದಾಸ, ಜೀವ ಬುದ್ಧಿ ಇರುವಾಗ ನಾನು ನಿನ್ನ ಅಂಶ, ಆತ್ಮ ಬುದ್ಧಿ ಇರುವಾಗ ನೀನೇ ನಾನೆಂಬುದು ನನ್ನ ದೃಢ ನಂಬಿಕೆಯಾಗಿದೆ. ಆದ ಕಾರಣ ವಾಸ್ತವದ ನೈಜತೆ, ವರ್ಚುವಲ್ ರಿಯಾಲಿಟಿ, ಇಂದಿನ ಭೌತಿಕ ಜೀವನದ ನೈಜತೆಯನ್ನು ತರುವುದು, ಅದಕ್ಕೂ ಹೆಚ್ಚಾಗಿ ಅದಕ್ಕೆ ವೈಭವೀಕರಣ ಮಾಡುವುದು ಕಂಪ್ಯೂಟರ್ ಗ್ರಾಫಿಕ್ಸ್ ಇಂದ ಅದನ್ನು ವರ್ಚುವಲ್ ರಿಯಾಲಿಟಿ ಅಂತ ಹೇಳ್ತಾರೆ. ಅವು ಸೃಷ್ಟಿಸುವ ಕಂಪ್ಯೂಟರ್ ಜ್ಞಾನದ ತಂತ್ರಜ್ಞಾನದ ಗ್ರಾಫಿಕ್ಸ್ ಭ್ರಮಾಲೋಕ. ಅದಕ್ಕಿಂತಲೂ ಹೊರತಾದ ಆಧ್ಯಾತ್ಮಿಕ ನೈಜತೆ ಅದು ಆತ್ಮಜ್ಞಾನದಲ್ಲಿ ಕಾಣುವ ಅಗಾಧವಾದ ಅನುಭವ. ಅದನ್ನು ಸ್ಪಿರಿಚುವಲ್ ರಿಯಾಲಿಟಿ ಅಂತ ಹೇಳ್ತಾರೆ. ಅದನ್ನು ಭೇದಿಸಿದಷ್ಟು ಅಭೇದ್ಯ ಸ್ಪಿರಿಚುವಲ್ ರಿಯಾಲಿಟಿ, ಅಲೌಕಿಕ ಶಕ್ತಿ ಬ್ರಹ್ಮಾಂಡದಲ್ಲಿರುವುದು, ಗ್ರಹಗಳ ಪರಿಭ್ರಮಣೆಗೆ ಕಾರಣವಾಗಿರುವುದು. ಭೇದಿಸಿದಷ್ಟು ಅಭೇದ್ಯ, ಅಲ್ಲೊಂದು ಅಲೌಕಿಕ ಶಕ್ತಿ ಇದೆ. ಅದನ್ನು ನಾವು ನಾಮಕೋಟಿ ರೂಪಾತಿಶಯಗಳಲ್ಲಿ ನೋಡ್ತಾ ಇದ್ದೇವೆ ಅಷ್ಟೇ ಹಿಂದೂ ಧರ್ಮದಲ್ಲಿ. ಯುವಜನತೆ ಅಂತಹ ಕಂಪ್ಯೂಟರ್ ಆನಿಮೇಷನ್ ಗ್ರಾಫಿಕ್ಸ್ ಮೂವಿ ನೋಡುತ್ತಾ ಮೈ ಮರೆತು ಬಿಟ್ಟರೆ ಎಲ್ಲ ಕ್ರಿಯೇಟಿವ್ ಕತೆಗಳು ಕೂಡ, ಧಾರಾವಾಹಿಗಳು ಕೂಡ ನೋಡ್ತಾ ಇದ್ದರೆ ಪಕ್ಕದಲ್ಲಿ ಸಾಹಿತಿ ಕೂತ್ಕೊಂಡು, ಹೆಂಡತಿ ನೀವು ಆ ಕಡೆ ಹೋಗ್ರಿ ಮೊದಲೇ ಬೇಡ ಅಂತಾಳೆ. ನನ್ನ ಅನುಭವ ಮಾತ್ರ ಅಲ್ಲ, ಹಿಂದೆ ಸಾಹಿತಿಗಳು ಕಂಡ ಅನುಭವವೂ ಹೌದು, ಅವರೇ ಹೇಳಿದ್ದಾರೆ. ಜೀವಿತದ ಅಮೂಲ್ಯ ಸಮಯ, ಸ್ವಂತಿಕೆ, ಕ್ರಿಯಾಶೀಲತೆ, ತನ್ನವರೊಡನೆ ಬೆರೆತು ಸುಖದಿಂದ ಬಾಳುವ ಭಾವನಾತ್ಮಕ ಸಂಬಂಧಗಳನ್ನು ಅಣ್ಣ ತಮ್ಮ, ಅಕ್ಕ ತಂಗಿ, ಗಂಡ ಹೆಂಡತಿ, ಅವಿಭಕ್ತ ಕುಟುಂಬದಲ್ಲಿ ತ್ಯಾಗ ತತ್ವದ ಮೇಲಿದೆ, ರಾಮಾಯಣದ ತ್ಯಾಗ ತತ್ವದ ಮೇಲಿದೆ. ಅದನ್ನು ಹೇಳ್ತೇನೆ ಇನ್ನೊಂದು ವಿಡಿಯೋದಲ್ಲಿ. ಆದ್ದರಿಂದ ಮನುಷ್ಯ ಮೊದಲು ವರ್ತಮಾನದಲ್ಲಿ ಬದುಕುತ್ತಾನೆ. ವರ್ತಮಾನವನ್ನು ಬಲ್ಲಿ ಚೆನ್ನಾಗಿ ಬದುಕಿದರೆ ಭವಿಷ್ಯ ರೂಪಿಸಿಕೊಳ್ಳಬಲ್ಲ. ಅವನ ಭವಿಷ್ಯ ಹೇಗಿರ್ತದೆ ಅಂದರೆ ಅವನ ಸಂತತಿಯವರು ನೆನೆಸಿಕೊಳ್ಳುತ್ತಾರೆ. ಅವನ ಬರಹಗಾರ ಆದರೆ ಅವನ ಕೃತಿಗಳು ಹೇಳುತ್ತವೆ ಅವನ ಸಂತತಿಗೆ, ಪ್ರಶಸ್ತಿಗೋಸ್ಕರ ಅಲ್ಲ. ಅದಕ್ಕೆ ಸಮಯ, ತಿಳುವಳಿಕೆ ಎಷ್ಟಿದ್ದರೂ ಸಾಲದು. Take time to live because the world has so much to give. ತಾಳ್ಮೆಯಿಂದ ಒಳ್ಳೆಯದಕ್ಕೆ ನಿಮ್ಮ ಬುದ್ಧಿಯನ್ನು ಉಪಯೋಗಿಸ್ಕೊಳ್ಳಿ. ಇಷ್ಟು ಬೇಗ ವಯಸ್ಸಾಗಿಬಿಡ್ತೆ ಅನಿಸುತ್ತೆ. ಇಲ್ಲ, ಆತ್ಮಶಕ್ತಿಗಿಂತ ಬೇರೆ ಯಾವುದೂ ಇಲ್ಲ ಅಲ್ಲವೇ? ಓದಿ ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚ ಕೃತಿಯಿಂದ ಈಗ ವಾಚನ ಮಾಡಿದ್ದೇನೆ. ಓದಿ. ಸಾಹಿತ್ಯದ ಉಪಯುಕ್ತತೆ ಇಂದಿನ ತುರ್ತು ಅಗತ್ಯವಾಗಿದೆ. ಏನೋ ತಿರುಪತಿ ಬುಕ್ ಬರೆದಿದ್ದಾನೆ ಅಂತ ಅಂದ್ಕೊಂಡವ್ರು ಭಾಳ ಜನ ಇದ್ದಾರೆ. ಹಾಗಲ್ಲ, ಅವನೊಬ್ಬ ಸಾಹಿತಿಯಾಗಿ ನೋಡಿದ್ದೇನೆ. ಭೂತವನ್ನು ವರ್ತಮಾನಕ್ಕೂ, ವರ್ತಮಾನವನ್ನು ಭವಿಷ್ಯತ್ತಿಗೂ, ಭವಿಷ್ಯತ್ತನ್ನು ಎಲ್ಲ ಕಾಲಕ್ಕೂ ಹೋಲಿಸಿ ನೋಡುವ ಸಾಹಿತಿ ತತ್ವಜ್ಞಾನಿಯಾಗಿರ್ತಾನಂತೆ.